ಐವತ್ತೈದು ಸಾವಿರ ಕಟ್ಟಿದ ಮೇಲೆ ನನಗೆ ಮೀಟ್ರ್ ಕೊಟ್ಟರು. ನನಗೆ ಹದಿನೆಂಟು ಸಾವಿರ ಬಿಲ್ ಕಟ್ಟಿ ಅಂತ ಹೇಳ್ಬಿಟ್ಟು ಬಿಲ್ ಕೊಟ್ಟಿದ್ದಾರೆ. ಸ್ಯಾನಿಟರಿ ಕನೆಕ್ಷನ್ ಕಟ್ ಮಾಡ್ತೀವಿ ಅಂತ ನಮ್ಮನ್ನು ದಬಾಯಿಸ್ತಾ ಇದ್ದಾರೆ. ಇನ್ನು ಒಂದು ತೊಟ್ಟು ನೀರು ಕುಡಿದೇನೆ ಹದಿನೆಂಟು ಸಾವಿರ ಬಿಲ್ ಕಟ್ಟಿ ಅಂದರೆ ಜೀವನ ಮಾಡೋದು ಹೇಗೆ? ಒಳಚರಂಡಿ ನಿಮ್ಮದೆಲ್ಲ ಕ್ಲೋಸ್ ಮಾಡ್ತೀವಿ, ಅದನ್ನು ಬ್ಲಾಕ್ ಮಾಡ್ತೀವಿ ಅಂತ ನಮ್ಮನ್ನು ಹೆದರ್ಸ್ತಾ ಇದ್ದಾರೆ ಅಧಿಕಾರಿಗಳು. ಸರ್, ನನ್ನ ಹೆಸರು ಎಸ್ ಪಿ ಶಿವ ಅಂತ, ನಾನು ಯಲಹಂಕ ನಿವಾಸಿ. ನಾನು ಕಾವೇರಿ ಕನೆಕ್ಷನ್ಗೆ ನವಂಬರಲ್ಲಿ ಅವರಿಗೆ ಅರ್ಜಿ ಕೊಟ್ಟಿದ್ದೆ. ಅವರು ಐವತ್ತೈದು ಸಾವಿರ ಡಿಪಾಸಿಟ್ ಕಟ್ಟಿ ಅಂತ ವರ್ಕ್ ಆರ್ಡರ್ ಕೊಟ್ಟರು. ಐವತ್ತೈದು ಸಾವಿರ ಕಟ್ಟಿದ ಮೇಲೆ ನನಗೆ ಮೀಟ್ರ್ ಕೊಟ್ಟರು. ಮೀಟ್ರ್ ಕೊಟ್ಟು ನಾನು ಇನ್ನೂ ನೀರು ಕನೆಕ್ಷನೇ ತೊಗೊಂಡಿಲ್ಲ ಸರ್. ನಾನು ಮೀಟ್ರ್ ಸಮೇತ ಬಂದಿದ್ದೀನಿ ಸಿ ಎಮ್ ಅವರಿಗೆ, ಮುಖ್ಯಮಂತ್ರಿಗೆ ತೋರಿಸೋಣ ಅಂತ. ಏನಂತಂದರೆ ಇನ್ನೂ ಮೀಟ್ರದ್ದು ನನಗೆ ನೀರು ಕಾವೇರಿ ಕನೆಕ್ಷನ್ ತೊಗೊಂಡು ಒಂದು ತಿಂಗಳು ಕೂಡ ಆಗಿಲ್ಲ. ನನಗೆ ಹದಿನೆಂಟು ಸಾವಿರ ಬಿಲ್ ಕಟ್ಟಿ ಅಂತ ಹೇಳ್ಬಿಟ್ಟು ಬಿಲ್ ಕೊಟ್ಟಿದ್ದಾರೆ. ನಾನು ಒಂದು ಸ ಮುಖ್ಯಮಂತ್ರಿಗಳು ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ಜನಸಾಮಾನ್ಯರಿಗೆ ಈ ಥರ ಇನ್ನೂ ಒಂದು ತೊಟ್ಟು ನೀರು ಕುಡಿದೇನೆ ಹದಿನೆಂಟು ಸಾವಿರ ಬಿಲ್ ಕಟ್ಟಿ ಅಂದರೆ ಜೀವನ ಮಾಡೋದು ಹೇಗೆ? ಬರೀ ನೀರಿಗೆ ಹದಿನೆಂಟು ಸಾವಿರ ಕಟ್ಟೋದಾದರೆ ತಿಂಗಳಿಗೆ ಜೀವನ ಹೇಗೆ ಮಾಡೋದು ನಾವು ಜನಸಾಮಾನ್ಯರು?
ನೀವು ಅವರ ಅಧಿಕಾರಿಗಳನ್ನ ಕೇಳಿದ್ರೆ ಸರ್?
ನಾವು B W S S S B ಅಧಿಕಾರಿಗಳಿಗೆ ಹೋಗಿ ನಾನು ಮನವಿ ಮಾಡಿಕೊಂಡೆ. ಅಲ್ಲಿ Vinayaka A W Vinayak sir ಅಂತಿದ್ದಾರೆ, ಅವ್ರಿಗೆ ಹೋಗಿ ಮನವಿ ಮಾಡಿಕೊಂಡೆ, ಸರ್ ಈ ಥರ ನನಗೆ ಅನ್ಯಾಯ ಆಗಿದೆ, ನಾನು ಕಟ್ಟಿ ಅಂತಂದರೆ, ಇಲ್ಲ ಅದು ಮುಂದೆ ಸಿ ಎಮ್ ಸಿ ಇದ್ದಾಗ ನೀವು ಅದ್ರದ್ದು ಅರಿಯರ್ಸ್ ಇದೆ, ಆ ಅರಿಯರ್ಸನ್ನು ಕಟ್ಟಬೇಕಾಗುತ್ತೆ, ನೀವು ಕಟ್ಟಲೇಬೇಕು, ಕಟ್ಟದೇ ಇದ್ದರೆ ನಿಮ್ಮದು ಸ್ಯಾನಿಟ್ರಿ ಕನೆಕ್ಷನು ಕಟ್ ಮಾಡ್ತೀವಿ ಅಂತ ನಮ್ಮನ್ನು ದಬಾಯಿಸ್ತಾ ಇದ್ದಾರೆ. ನೀವು ಇದು ಬಿಲ್ ಕಟ್ಟಲಿಲ್ಲ ಅಂದರೆ ನಿಮ್ಮದು ಸ್ಯಾನಿಟ್ರಿ ಕನೆಕ್ಷನು ಒಳಚರಂಡಿ ನಿಮ್ಮದೆಲ್ಲ ಕ್ಲೋಸ್ ಮಾಡ್ತೀವಿ, ಅದನ್ನು ಬ್ಲಾಕ್ ಮಾಡ್ತೀವಿ ಅಂತ ನಮ್ಮನ್ನು ಹೆದರ್ಸ್ತಾ ಇದ್ದಾರೆ ಅಧಿಕಾರಿಗಳು. ನಾನು ಅದಕ್ಕೆ ಇವತ್ತು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳನ್ನ ಅಹವಾಲನ್ನು ಹೇಳೋಣ ಅಂತ ಮೀಟ್ರ್ ಸಮೇತ ತೊಗೊಂಡ್ಬಂದಿದ್ದೀನಿ ಸರ್. ಇನ್ನೂ ಒಂದು ತೊಟ್ಟು ನೀರು ಕುಡ್ದೇ ಇಲ್ಲ. ಕುಡಿಯೋಕ್ಕಿಂತ ಮುಂಚೆ ಹದಿನೆಂಟು ಸಾವಿರ ಕಟ್ಟಿ ಅಂದರೆ ಹೇಗೆ ನಾವು ಜೀವನ ಮಾಡೋದು? ಬರೀ ನೀರಿಗೆ ಹದಿನೆಂಟು ಸಾವಿರ ಕಟ್ಟೋದಾದರೆ ಮುಂದೆ ಜೀವನ ಮಾಡೋದು ಹೇಗೆ? ಇದು
ಅಲ್ಲ, ಮೀಟ್ರ್ ಬರೋಕ್ಕೆ ಮುಂಚೆನೇ ನಿಮಗೆ ಬಿಲ್ ಹೇಗೆ ಕಟ್ಟಿದ್ದಾರೆ, ಕೊಟ್ಟಿದ್ದಾರೆ?
ಬಿಲ್ ಒಂದು ಮೀಟ್ರ್ ಕೊಟ್ಟು ಒಂದು ತಿಂಗಳಾಗಿದೆ ಸರ್. ಒಂದೇ ತಿಂಗಳಲ್ಲೇ ನೀವು ಇಷ್ಟು ಬಿಲ್ ಕಟ್ಟಲೇಬೇಕು ಅಂತ ಹೇಳಿ ಬಿಲ್ ಕೊಟ್ಟು ಹೋಗಿದ್ದಾರೆ. ಒಂದು ತಿಂಗಳಾಗಿಲ್ಲ, ಇನ್ನು ಒಂದು ತಿಂಗಳಾಗಿದೆ. ಒಂದೇ ತಿಂಗಳಲ್ಲಿ ಹದಿನೆಂಟು ಸಾವಿರ ಬಿಲ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಬಿಲ್ ಕೊಟ್ಟಿದ್ದಾರೆ. ನಾನು ಇನ್ನೂ ಕನೆಕ್ಷನೇ ತೊಗೊಂಡಿಲ್ಲ, ಒಂದು ತೊಟ್ಟು ನೀರು ಕುಡ್ದೇ ಇಲ್ಲ. ಕಾವೇರಿ ನೀರು ತೊಗೊಳಕ್ಕಿಂತ ಮುಂಚೆನೇ ಐವತ್ತೈದು ಸಾವಿರ ಡಿಪಾಸಿಟ್ ಕಟ್ಸ್ಕೊಂಡು ಮೀಟ್ರ್ ಕನೆಕ್ಷನ್ ಕೊಡ್ದೇನೆ, ಇನ್ನು ನೀರು ಕನೆಕ್ಷನ್ ಕೊಡ್ದೇನೆ ಒಂದು ತಿಂಗಳಾದ ತಕ್ಷಣ ಬಿಲ್ ತಂದು ಕೊಟ್ಟಿದ್ದಾರೆ, ಹದಿನೆಂಟು ಸಾವಿರ ಕಟ್ಟಬೇಕು ನೀವು ಅಂತ ಹೇಳ್ಬಿಟ್ಟು.
ಇಲ್ಲಿ ಅಧಿಕಾರಿಗಳ ಹತ್ರ ಮಾತಾಡಿದ್ರೆ?
ಅಧಿಕಾರಿ ಹತ್ರ ನಾನು ಮನವಿ ಮಾಡ್ಕೊಂಡಿದ್ದೀನಿ, ಅರ್ಜಿ ತೊಗೊಂಡಿದ್ದಾರೆ, ನಾವು ಸಂಬಂಧಪಟ್ಟ ಇಲಾಖೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೇನು ಮುಖ್ಯಮಂತ್ರಿಗಳು ಮತ್ತು ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಏನು ತೊಗೊಳ್ತಾರೋ, ಏನು ಆ್ಯಕ್ಷನ್ ತೊಗೋತಾರೋ ನಾನು ಕೇಳಿ ನೋಡ್ಕೊ ಅವ್ರ ಹತ್ರ ಮನವಿ ಮಾಡ್ಕೊಂಡಿದ್ದೀನಿ ಸರ್. ನಮ್ಗೆ ತುಂಬ ಅನ್ಯಾಯ ಆಗೋಗಿದೆ. ಒಂದು ಜನಸಾಮಾನ್ಯ ಬರೀ ನೀರಿಗೆ ಹದಿನೆಂಟು ಸಾವಿರ ಕಟ್ಟೋದಾದರೆ ಜೀವನ ಮಾಡೋದು ಹೇಗೆ? ಇಂಥ ಇದು ಇಂಥ ಸ್ಥಿತಿನಲ್ಲಿ ನಾವು ಮುಂದೆ ಪಬ್ಲಿಕ್ಕಿಗೆ ಎಷ್ಟು ತೊಂದರೆ ಆಗುತ್ತೆ. ನೀವು ಒಂದು ಪ್ರತಿಯೊಂದು ಇಂಥ ಒಂದು ಕಷ್ಟ ಕಾಲದಲ್ಲಿ ಬರೀ ನೀರಿಗೆ ಹದಿನೆಂಟು ಸಾವಿರ ಕಟ್ಟಿ ತಿಂಗಳಿಗೆ ಅಂದರೆ ಹೇಗೆ ಜೀವನ ಮಾಡೋದು? ಬಾಡಿಗೆ ಕಟ್ಟೋದೇನು, ಮಕ್ಕಳು ಫೀಸ್ ಕಟ್ಟೋದೇನು, ಜೀವನ ಮಾಡೋದೇನು, ಪ್ರತಿಯೊಂದು ತೊಂದರೆ ಇರಬೇಕಾದ್ರೆ.
ನೀವು ಇಲ್ಲಿ ಜನಸ್ಪಂದನಕ್ಕೆ ಬಂದಾಗ ಅಧಿಕಾರಿಗಳು ಮಾತಾಡಿದ್ದು ಸಮಾಧಾನ ಸಿಕ್ಕಿದೆಯಾ? ಪರಿಹಾರ ಸಿಗತ್ತೆ ಅಂತ ನಂಬಿಕೆ ಇದೆಯಾ?
ಸಮಾಧಾನ ಏನಿಲ್ಲ ಸರ್. ಒಂದು ಒಂದು ಅರ್ಜಿ ಬರ್ಕೊಟ್ರು, ನೀವು ಹೋಗಿ ಸಂಬಂಧಪಟ್ಟ ಇಲಾಖೆ ಕಳಿಸ್ತೀನಿ ಅಂತ ಹೇಳಿದ್ರು. ನನಗೇನು ಸಮಾಧಾನ ಆಗಿಲ್ಲ ಸರ್, ಸಮಾಧಾನ ಆಗಿಲ್ಲ.
ಸಮಾಧಾನ ಆಗಿಲ್ಲ. ಮುಂದೆ ಏನು?